ಏ ನಿಮ್ಮಿಬ್ಬರದು ಏ ಗಿಡ್ಡ ನೀ ಹಿಡಿದು ಹಿಡ್ದು ಸರಿಯಾಗಿ ಹಿಡ್ದು ಸರಿಯಾಗಿ ಹಿಡೋದನ್ನು ಹಿಡಿದಿದ್ದಿ ಬಿಡು, ಅದು ಓಕೆ. ಒಂದಿಷ್ಟು ಜನ ಕಮೆಂಟ್ಸ್ ಹಾಕ್ತಾರೆ, ಏ ನೀನು ನಿಂದು ಏನು ಹೇಳ್ಬೇಕು, ನಾ ಮೀಡಿಯಾ ಮುಂದೆ ಹೇಳ್ಬೇಕಂತನ ಅದನ್ನು ಕಾಯ್ಕೊಂಡು ಕೂತೀನಿ. ಬ್ಯಾಟ್ ಓಕೆ, ಬಾಲ್ ನೈ ರೇ, ಬಾಲ್ ಹೇ ಬ್ಯಾಟ್ ಹೇ ಬ್ಯಾಟ್ ನೈ ರೇ, ಈ ಥರ ಎಲ್ಲ ಹಾಕ್ತಿರ್ತಾರೆ. ಅವು ನನಗೆ ಇಂಡೈರೆಕ್ಟಾಗಿ ಗೊತ್ತಾಕ್ಕವು. ನಾ ರಂಗಭೂಮಿ ಕಲಾವಿದ, ನಾ ರಂಗಭೂಮಿಯಾಗ ಇವನ್ನೆಲ್ಲ ಆಡಿ ಬಂದು ಇವನ್ನೆಲ್ಲ ಮಾತಾಡಿ ಬಂದು ಇಲ್ಲಿ ಬಂದು ಕೂತೀನಿ ನಾನು. ನನಗೆಲ್ಲ ಗೊತ್ತಾಗ್ತವ್ರಿ. ನಾ ಒಂದು ಅನ್ಕೊಳ್ಳೋದು, ನಿಮ್ಮ ತಲೆ ಒಳಗಡೆ ಇವ್ರ ಸಂಸಾರ ಹೆಂಗೆ ಮಾಡ್ತಾರೆ ಅನ್ನೋದು ಇತ್ತು ಅಂದ್ರೆ ತೆಗೆದು ಬಿಡ್ರಿ ತಲೆಯಾಗ. 2 ವರ್ಷ ಆತು ನಾ ಆಕಿನ ಕಟ್ಕೊಂಡು ಜೀವನ ಮಾಡಕತ್ತ. ನಮ್ಮಿಬ್ಬರದು ಅಂಡರ್ಸ್ಟ್ಯಾಂಡಿಂಗ್ ಐತಿ, ನಮ್ಮಿಬ್ಬರು ಸಂಸಾರ ಆಕೈತಿ ಅನ್ನೋ ಇದ್ದಿದ್ದಕ್ಕೇ 2 ವರ್ಷ ನಾನು ನಿಂಬಲ್ಲಿ ಅದಾಳ. ಅಟ್ಟಿಲ್ದ ಯಾವ ಹೆಣ್ಮಗಳು ಇರ್ತಾಳೋ ಬಿಡ್ತಾಳೋ ಅವ್ರ ಮನಸ್ಥಿತಿ ಬಿಟ್ಟಿದ್ದದು. ನಾವು ಅದನ್ನು ಇದನ್ನು ಜಾಸ್ತಿ ಹೇಳಕ್ಕೆ ಹೋಗಲ್ಲ. ನೀವು ಅಷ್ಟು ಮೀರಿ ಹೆಂಗಿದು, ಹೆಂಗೆ ಸಾಧ್ಯ, ಹೆಂಗೆ ಏನು ಎಂತ, ಏ 3 ಫೂಟ 6 ಫೂಟ ಏನದು ಮಾತು.